Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಆರು, ಸುತ್ತಳತೆ ಮತ್ತು ವಿಸ್ತೀರ್ಣ. ಹಿಂದಿನ ವಿಡಿಯೋದಲ್ಲಿ ನಾವು ಆರರಿಂದ ಎಂಟನೇ ಪೇಜ್ನಲ್ಲಿರುವ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಪೇಜ್ ನಂಬರ್ ಹತ್ತರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು ಇಲ್ಲಿ ಕಂಡುಹಿಡಿಯಿರಿ ಎಂದು ಕೊಡಲಾಗಿದೆ. ಪ್ರಶ್ನೆ ನಂಬರ್ ಒಂದು, ಇಪ್ಪತ್ತೈದು ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮೂರು ನೂರು ಚದರ್ ಮೀಟರ್ ಆಗಿದೆ. ಉದ್ಯಾನವನದ ಅಗಲ ಎಷ್ಟು? ಇಲ್ಲಿ ಎಲ್ಲ ಲೆಕ್ಕಗಳನ್ನು ವಿಸ್ತೀರ್ಣದ ಸೂತ್ರದ ಮೇಲೆ ನಾವು ಬಿಡಿಸಬೇಕು. ಇಲ್ಲಿ ಆಯತಾಕಾರದ ವಿಸ್ತೀರ್ಣವನ್ನು ಕೊಡಲಾಗಿದೆ ಮೂರು ನೂರು ಚದರ್ ಮೀಟರ್. ಇಲ್ಲಿ ಉದ್ದ ಇಪ್ಪತ್ತೈದು ಮೀಟರ್ ಎಂದು ಕೊಟ್ಟಿದ್ದಾರೆ. ಈಗ ನಾವು ಉದ್ಯಾನವನದ ಅಗಲವನ್ನು ಕಂಡುಹಿಡಿಯಬೇಕು. ಈಗ ಮೊದಲನೆಯದಾಗಿ ಆಯತಾಕಾರದ ವಿಸ್ತೀರ್ಣದ ಸೂತ್ರವನ್ನು ಉಪಯೋಗಿಸೋಣ. ಇಲ್ಲಿ ಈಗ ಮೊದಲನೆಯದಾಗಿ ಉದ್ಯಾನವನದ ಉದ್ದ ಇಪ್ಪತ್ತೈದು ಮೀಟರ್ ಎಂದು ಕೊಡಲಾಗಿದೆ, ಬರೆದಿದ್ದೇವೆ. ವಿಸ್ತೀರ್ಣ ಮೂರು ನೂರು ಚದರ್ ಮೀಟರ್. ಈಗ ನಾವು ಇಲ್ಲಿ ಅಗಲವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಅಗಲ ಈಕ್ವಲ್ಸ್ ಟು ಇಲ್ಲಿ ಕ್ವಶನ್ ಮಾರ್ಕ್ ಎಂದು ಬರೆದುಕೊಳ್ಳೋಣ. ಈಗ ಆದ್ದರಿಂದ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಗುಣಿಸು ಅಗಲ. ಈಗ ಇಲ್ಲಿ ಉದ್ದವನ್ನು ಇಪ್ಪತ್ತೈದು ಮೀಟರ್ ಎಂದು ಕೊಡಲಾಗಿದೆ. ಆದ್ದರಿಂದ ಉದ್ದ ಇರುವಲ್ಲಿ ಇಪ್ಪತ್ತೈದು ಎಂದು ಬರೆದುಕೊಳ್ಳಿ. ಗುಣಿಸು ಅಗಲವನ್ನು ಇಲ್ಲಿ ನಾವು ಕಂಡುಹಿಡಿಯಬೇಕು. ಆದ್ದರಿಂದ ಎಕ್ಸ್ ಎಂದು ತೆಗೆದುಕೊಳ್ಳೋಣ. ಅಗಲ ಎಕ್ಸ್ ಆಗಿದೆ. ಆಯತದ ವಿಸ್ತೀರ್ಣ ಮೂರು ನೂರು ಚದರ್ ಮೀಟರ್ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಮೂರು ನೂರು ಎಂದು ಇಲ್ಲಿ ಬರೆದುಕೊಳ್ಳಿ. ಮೂರು ನೂರು ಈಕ್ವಲ್ಸ್ ಟು ಇಪ್ಪತ್ತೈದು ಗುಣಿಸು ಎಕ್ಸ್ ಎಂದು ಬರೆದಿದ್ದೇವೆ. ಈಗ ಇಲ್ಲಿ ನೀವು ಗಮನಿಸಿ, ಎಕ್ಸ್ನ ಜೊತೆಯಲ್ಲಿ ಇಪ್ಪತ್ತೈದು ಗುಣಿಸಿದೆ. ಇಲ್ಲಿ ಗುಣಿಸಿರುವಂತಹ ಎಕ್ಸ್ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಭಾಗಿಸುತ್ತದೆ. ಇಲ್ಲಿ ಗುಣಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದು ಭಾಗಿಸಿದೆ. ಮೂರು ನೂರು ಡಿವೈಡೆಡ್ ಬೈ ಇಪ್ಪತ್ತೈದು. ಈಗ ನಾವು ಇಪ್ಪತ್ತೈದರಿಂದ ಮೂರು ನೂರನ್ನು ಭಾಗಿಸಿದಾಗ ಇಲ್ಲಿ ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಮೂವತ್ತರಲ್ಲಿ ಇಪ್ಪತ್ತೈದನ್ನು ಕಳೆದಾಗ ಇಲ್ಲಿ ಐದು ಉಳಿಯಿತು. ಐದು ಸೊನ್ನೆ ಎಂದರೆ ಐವತ್ತು, ಇಪ್ಪತ್ತೈದು ಎರಡಲೆ ಐವತ್ತು ಬರುತ್ತದೆ. ಆದ್ದರಿಂದ ಇಲ್ಲಿ ಇಪ್ಪತ್ತೈದು ಹನ್ನೆರಡಲೆ ಮೂರು ನೂರು. ಇಲ್ಲಿ ನೀವು ಈ ರೀತಿಯಾಗಿ ಇಪ್ಪತ್ತೈದು ಭಾಗಿಸು ಮೂರು ನೂರು ಈ ರೀತಿಯಾಗಿ ಬೇಕಾದರೂ ಇಲ್ಲಿ ಭಾಗಿಸಿ ನೋಡಬಹುದು. ಭಾಗಲಬ್ಧ ಹನ್ನೆರಡು ಬರುತ್ತದೆ. ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಹನ್ನೆರಡಲೆ ಮೂರು ನೂರು. ಇಲ್ಲಿ ಎಕ್ಸ್ನ ಬೆಲೆ ನಮಗೆ ಹನ್ನೆರಡು ಬಂದಿದೆ. ಎಕ್ಸ್ ಈಕ್ವಲ್ಸ್ ಟು ಹನ್ನೆರಡು ಎಂದು ಬರೆದುಕೊಳ್ಳಿ. ಆದ್ದರಿಂದ ಇಲ್ಲಿ ಅಗಲ ಈಕ್ವಲ್ಸ್ ಟು ಹನ್ನೆರಡು ಮೀಟರ್ ಎಂದು ಬರೆಯಬೇಕು. ಅಗಲ ಇಲ್ಲಿ ಹನ್ನೆರಡು ಮೀಟರ್ ಆಗಿದೆ. ಪ್ರಶ್ನೆ ನಂಬರ್ ಎರಡು, ಒಂದು ಆಯತಾಕಾರದ ಜಮೀನಿನ ಉದ್ದ ಐದು ನೂರು ಮೀಟರ್ ಮತ್ತು ಅಗಲ ಎರಡು ನೂರು ಮೀಟರ್ ಇದೆ. ನೂರು ಚದರ್ ಮೀಟರ್ಗೆ ರೂಪಾಯಿ ಎಂಟರ ದರದಲ್ಲಿ ನೆಲಹಾಸು ಹಾಕಲು ಎಷ್ಟು ವೆಚ್ಚವಾಗುತ್ತದೆ? ಇಲ್ಲಿ ಆಯತಾಕಾರದ ಜಮೀನಿನ ಉದ್ದ ಮತ್ತು ಅಗಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ರೂಪಾಯಿ ಎಂಟರ ದರದಲ್ಲಿ ನೆಲಹಾಸು ಹಾಕಲು ಆಗುವಂತಹ ವೆಚ್ಚವನ್ನು ಕಂಡುಹಿಡಿಯಲು ಕೇಳಿದ್ದಾರೆ. ಮೊದಲನೆಯದಾಗಿ ನಾವು ಇಲ್ಲಿ ಈ ಆಯತಾಕಾರದ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ವಿಸ್ತೀರ್ಣವನ್ನು ಕಂಡುಹಿಡಿದು ನಂತರ ನಾವು ಇಲ್ಲಿ ಎಷ್ಟು ನೆಲಹಾಸು ಬೇಕಾಗುತ್ತದೆ ಮತ್ತು ಎಷ್ಟು ದರದಲ್ಲಿ ಎಂದು ಕಂಡುಹಿಡಿಯಬೇಕು. ಈಗ ಮೊದಲನೆಯದಾಗಿ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ.
ಈಗ ಇಲ್ಲಿ ಗಮನಿಸಿ, ಇಲ್ಲಿ ಕೊಟ್ಟಿರುವಂತಹದ್ದು ಆಯತಾಕಾರದ ಜಮೀನಿನ ಉದ್ದ ಮತ್ತು ಅಗಲವನ್ನು ನಾವು ಬರೆದಿದ್ದೇವೆ. ಆಯತಾಕಾರದ ಜಮೀನಿನ ಉದ್ದ ಐದು ನೂರು ಮೀಟರ್, ಅಗಲ ಎರಡು ನೂರು ಮೀಟರ್. ಈಗ ನಾವು ಮೊದಲನೆಯದಾಗಿ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಜಮೀನಿನ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ. ಇಲ್ಲಿ ಆಯತಾಕಾರದ ಜಮೀನು ಆದ್ದರಿಂದ ನಾವು ಆಯತದ ವಿಸ್ತೀರ್ಣದ ಸೂತ್ರವನ್ನೇ ಇಲ್ಲಿ ಉಪಯೋಗಿಸಬೇಕು. ಆಯತದ ವಿಸ್ತೀರ್ಣ ಉದ್ದ ಗುಣಿಸು ಅಗಲ. ಉದ್ದ ಐದು ನೂರು ಮೀಟರ್, ಅಗಲ ಎರಡು ನೂರು ಮೀಟರ್ ಆಗಿದೆ. ಇಲ್ಲಿ ನಾವು ಸುಲಭವಾಗಿ ಗುಣಿಸೋಣ. ಐದೆರಡ್ಲೆ ಹತ್ತು ಬಂದಿದೆ. ಈಗ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸೊನ್ನೆಗಳಿವೆ. ಆದ್ದರಿಂದ ಇಲ್ಲಿ ನಾವು ಹತ್ತರ ಮುಂದೆ ನಾಲ್ಕು ಸೊನ್ನೆಯನ್ನ ಬಳಸಿದರೆ ಆಯಿತು. ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗೂ ಕೂಡ ನಾವು ಇಲ್ಲಿ ಸುಲಭವಾಗಿ ಗುಣಾಕಾರವನ್ನ ಮಾಡಿಕೊಳ್ಳಬಹುದು. ಇನ್ನೊಮ್ಮೆ ನೋಡಿ, ಐದೆರಡ್ಲೆ ಹತ್ತು ಬಂದಿದೆ, ಎರಡು ಸೊನ್ನೆ ಎರಡು ಸೊನ್ನೆ, ಇಲ್ಲಿ ಒಟ್ಟು ನಾಲ್ಕು ಸೊನ್ನೆಯಾಗಿದೆ. ಆ ನಾಲ್ಕು ಸೊನ್ನೆಯನ್ನು ನಾವು ಹತ್ತರ ಮುಂದೆ ಇಟ್ಟಿದ್ದೇವೆ. ಇಲ್ಲಿ ಉತ್ತರ ಒಂದು ಲಕ್ಷ ಚದರ್ ಮೀಟರ್ ಬಂದಿದೆ. ಈಗ ನಾವು ನೂರು ಚದರ್ ಮೀಟರ್ಗೆ ರೂಪಾಯಿ ಎಂಟರ ದರದಲ್ಲಿ ಎಷ್ಟು ನೆಲಹಾಸು ಅಥವಾ ಎಷ್ಟು ವೆಚ್ಚದಲ್ಲಿ ನೆಲಹಾಸು ಬೇಕಾಗುತ್ತದೆ ಎಂದು ಕಂಡುಹಿಡಿಯಬೇಕು. ಈಗ ಇಲ್ಲಿ ಗಮನಿಸಿ, ನೂರು ಚದರ್ ಮೀಟರ್ಗೆ ರೂಪಾಯಿ ಎಂಟರ ದರದಲ್ಲಿ ನೆಲಹಾಸು ಹಾಸುತ್ತಿದ್ದಾರೆ. ಈಗ ಇಲ್ಲಿ ಒಂದು ಲಕ್ಷ ಚದರ್ ಮೀಟರ್ ಒಟ್ಟು ವಿಸ್ತೀರ್ಣವಾಗಿದೆ. ಈಗ ನೂರು ಚದರ್ ಮೀಟರ್ಗೆ ಎಂಟು ರೂಪಾಯಿ. ಆದ್ದರಿಂದ ನಾವು ನೂರು ಚದರ್ ಮೀಟರ್ಗಳಂತೆ ಒಂದು ಲಕ್ಷದಲ್ಲಿ ಎಷ್ಟು ಚದರ್ ಮೀಟರ್ಗಳನ್ನು ತೆಗೆಯಬಹುದು ಎಂದು ನೋಡೋಣ. ಇಲ್ಲಿ ಒಂದು ಲಕ್ಷ ಡಿವೈಡೆಡ್ ಬೈ ಒಂದು ನೂರು ಎಂದು ನಾವು ಬರೆದುಕೊಂಡಿದ್ದೇವೆ. ಇಲ್ಲಿ ಎರಡು ಸೊನ್ನೆ ಎರಡು ಸೊನ್ನೆಯನ್ನು ಕ್ಯಾನ್ಸಲ್ ಮಾಡಿದ್ದೇವೆ. ಇಲ್ಲಿ ಒಂದು ಸಾವಿರ ಉಳಿಯಿತು. ಆದ್ದರಿಂದ ಇಲ್ಲಿ ಒಂದು ಸಾವಿರ ನೂರು ಚದರ್ ಮೀಟರ್ಗಳು ನಮಗೆ ದೊರೆಯುತ್ತಿವೆ. ಆದ್ದರಿಂದ ಇಲ್ಲಿ ನಾವು ಒಂದು ಸಾವಿರವನ್ನು ಈಗ ಎಂಟರಿಂದ ಗುಣಿಸಬೇಕು. ಒಂದು ನೂರರಂತಹ ಒಂದು ಸಾವಿರ ಚದರ್ ಮೀಟರ್ಗಳು ದೊರೆಯುತ್ತಿವೆ. ಆದ್ದರಿಂದ ಈಗ ನಾವು ಇಲ್ಲಿ ಸಾವಿರಕ್ಕೆ ಎಂಟರಿಂದ ಗುಣಿಸಿದಾಗ ಒಟ್ಟು ವೆಚ್ಚವನ್ನು ಕಂಡುಹಿಡಿಯಬಹುದು. ಆದ್ದರಿಂದ ಒಂದು ಸಾವಿರ ಗುಣಿಸು, ಇಲ್ಲಿ ರೂಪಾಯಿ ಎಂಟರ ದರ ಕೊಟ್ಟಿದ್ದಾರೆ. ಆದ್ದರಿಂದ ಒಂದು ಸಾವಿರ ಗುಣಿಸು ಎಂಟು, ಇಲ್ಲಿ ಎಂಟು ಅಂದ್ರೆ ಎಂಟು, ಮೂರು ಸೊನ್ನೆ ಇದೆ, ಮೂರು ಸೊನ್ನೆಯನ್ನ ಇಟ್ಟಿದ್ದೇವೆ. ಎಂಟು ಸಾವಿರ ಬಂದಿದೆ. ಎಂಟು ಸಾವಿರ ರೂಪಾಯಿ ವೆಚ್ಚವಾಗುತ್ತದೆ ಎಂದು ಇಲ್ಲಿ ನೀವು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಒಂದು ಆಯತಾಕಾರದ ತೆಂಗಿನ ತೋಪಿನ ಉದ್ದ ಒಂದು ನೂರು ಮೀಟರ್ ಮತ್ತು ಅಗಲ ಐವತ್ತು ಮೀಟರ್ ಇದೆ. ಪ್ರತಿ ತೆಂಗಿನ ಮರಕ್ಕೆ ಇಪ್ಪತ್ತೈದು ಚದರ್ ಮೀಟರ್ ಅಗತ್ಯವಿದ್ದರೆ ಈ ತೋಪಿನಲ್ಲಿ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು ಎಷ್ಟು? ಇಲ್ಲಿ ಆಯತಾಕಾರದ ತೆಂಗಿನ ತೋಪಿನ ಉದ್ದ ನೂರು ಮೀಟರ್ ಮತ್ತು ಅಗಲ ಐವತ್ತು ಮೀಟರ್ ಇದೆ. ಇಲ್ಲಿ ಒಂದು ಮರಕ್ಕೆ ಇಪ್ಪತ್ತೈದು ಚದರ್ ಮೀಟರ್ನಷ್ಟು ಜಾಗ ಅಗತ್ಯವಿದೆ. ಹಾಗಿದ್ದಲ್ಲಿ ನಾವು ಆ ತೋಪಿನಲ್ಲಿ ಎಷ್ಟು ಮರಗಳನ್ನು ನೆಡಬಹುದು ಎಂದು ಈಗ ನಾವು ಕಂಡುಹಿಡಿಯೋಣ. ಇಲ್ಲೂ ಕೂಡ ನಾವು ಮೊದಲನೆಯದಾಗಿ ಆಯತಾಕಾರದ ತೋಪಿನ ವಿಸ್ತೀರ್ಣವನ್ನು ಕಂಡುಹಿಡಿದು ನಂತರ ಇಪ್ಪತ್ತೈದು ಚದರ್ ಮೀಟರ್ನಂತೆ ಎಷ್ಟು ಚದರ್ ಮೀಟರ್ಗಳನ್ನು ನಾವು ಆ ವಿಸ್ತೀರ್ಣದಲ್ಲಿ ಪಡೆಯಬಹುದು ಎಂದು ನೋಡೋಣ.
ಈಗ ಇಲ್ಲಿ ನಾವು ಮೊದಲನೆಯದಾಗಿ ಉದ್ದ ಮತ್ತು ಅಗಲಗಳನ್ನು ಬರೆಯೋಣ. ಆಯತಾಕಾರದ ತೆಂಗಿನ ತೋಪಿನ ಉದ್ದ ಒಂದು ನೂರು ಮೀಟರ್, ಅಗಲ ಐವತ್ತು ಮೀಟರ್ ಎಂದು ಕೊಟ್ಟಿದ್ದಾರೆ. ಈಗ ನಾವು ತೆಂಗಿನ ತೋಪಿನ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತೆಂಗಿನ ತೋಪಿನ ವಿಸ್ತೀರ್ಣ ಇಲ್ಲಿ ಆಯತಾಕಾರದ ತೋಪು, ಆದ್ದರಿಂದ ನಾವು ಇಲ್ಲಿ ಆಯತದ ವಿಸ್ತೀರ್ಣದ ಸೂತ್ರವನ್ನು ಉಪಯೋಗಿಸಬೇಕು. ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ. ಉದ್ದ ನೂರು ಮೀಟರ್, ಅಗಲ ಐವತ್ತು ಮೀಟರ್ ಎಂದು ಇಲ್ಲಿ ಕೊಡಲಾಗಿದೆ. ಐದು ಒಂದ್ಲೆ ಐದು, ಇಲ್ಲಿ ಎರಡು ಸೊನ್ನೆ ಒಂದು ಸೊನ್ನೆ, ಒಟ್ಟು ಮೂರು ಸೊನ್ನೆಯನ್ನು ನಾವು ಇಲ್ಲಿ ಇರಿಸಿದರೆ ಆಯಿತು. ಒಟ್ಟು ಇಲ್ಲಿ ಐದು ಸಾವಿರ ಮೀಟರ್ ಸ್ಕ್ವೇರ್ ಅಥವಾ ಐದು ಸಾವಿರ ಚದರ್ ಮೀಟರ್ ಎಂದು ಕೂಡ ನೀವು ಬರೆಯಬಹುದು. ಇಲ್ಲಿ ನಾವು ಮೀಟರ್ ಸ್ಕ್ವೇರ್ ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಪ್ರತಿ ಮರಕ್ಕೆ ಇಪ್ಪತ್ತೈದು ಚದರ್ ಮೀಟರ್ ಅಗತ್ಯವಿದೆ ಎಂದು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಾವು ಇಪ್ಪತ್ತೈದು ಚದರ್ ಮೀಟರ್ ಅಂತೆ ಐದು ಸಾವಿರ ಚದರ್ ಮೀಟರ್ಗಳಲ್ಲಿ ಎಷ್ಟು ಗಿಡಗಳನ್ನು ನೆಡಬಹುದು ಎಂದು ಕಂಡುಹಿಡಿಯುವಾಗ ಐದು ಸಾವಿರಕ್ಕೆ ನಾವು ಇಪ್ಪತ್ತೈದರಿಂದ ಭಾಗಿಸಬೇಕಾಗಿದೆ. ಆದ್ದರಿಂದ ಈ ತೋಪಿನಲ್ಲಿ ನೆಡಬಹುದಾದ ಮರಗಳು ಈಕ್ವಲ್ಸ್ ಟು ಐದು ಸಾವಿರ ಡಿವೈಡೆಡ್ ಬೈ ಇಪ್ಪತ್ತೈದು. ಈಗ ಇಲ್ಲಿ ಇಪ್ಪತ್ತೈದರಿಂದ ಭಾಗಿಸಿದಾಗ ಇಲ್ಲಿ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು, ಇಲ್ಲಿ ಐವತ್ತು ಎರಡು ಆಗಿದೆ, ಎರಡು ಸೊನ್ನೆ ಉಳಿದಿದೆ. ಎರಡರ ಮುಂದೆ ಎರಡು ಸೊನ್ನೆ ಎಂದರೆ ಎರಡು ನೂರು ಎಂದು ಅರ್ಥ. ಆದ್ದರಿಂದ ನಾವು ಇಲ್ಲಿ ಈ ತೋಪಿನಲ್ಲಿ ನೆಡಬಹುದಾದಂತಹ ಮರಗಳ ಸಂಖ್ಯೆ ಎರಡು ನೂರು ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನ ಚಿತ್ರಗಳನ್ನು ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎಲ್ಲ ಅಳತೆಗಳನ್ನು ಮೀಟರ್ನಲ್ಲಿ ನೀಡಲಾಗಿದೆ ಎಂದು ಹೇಳಿದ್ದಾರೆ. ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಆಯತಾಕಾರವಾಗಿ ಮಾರ್ಪಾಡು ಮಾಡಿ ಇಲ್ಲಿ ಒಟ್ಟು ವಿಸ್ತೀರ್ಣವನ್ನು ಕೂಡ ನಾವು ಕಂಡುಹಿಡಿಯಬೇಕು. ಇಲ್ಲಿ ಗಮನಿಸಿ, ಇಲ್ಲಿ ನಾವು ಈ ರೀತಿಯಾಗಿ ಒಂದು ಗೆರೆ ಮತ್ತು ಈ ರೀತಿಯಾಗಿ ಒಂದು ಆಯತ, ಈ ರೀತಿಯಾಗಿ ಒಂದು ಆಯತ, ಒಟ್ಟು ನಾವು ಇಲ್ಲಿ ನಾಲ್ಕು ಆಯತಗಳನ್ನು ಮಾಡಿದ್ದೇವೆ. ಇಲ್ಲಿ ಆಯತ ಎ, ಬಿ, ಸಿ ಮತ್ತು ಡಿ ಎಂದು ಹೆಸರಿಸಿಕೊಂಡಿದ್ದೇವೆ. ಈಗ ನಾವು ಎ, ಬಿ, ಸಿ, ಡಿ ಈ ಆಯತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಕಂಡುಹಿಡಿದು ನಂತರ ಈ ಎಲ್ಲ ವಿಸ್ತೀರ್ಣಗಳನ್ನು ನಾವು ಕೂಡಿಸಿದಾಗ ಇಲ್ಲಿ ಈ ಚಿತ್ರದ ಒಟ್ಟು ವಿಸ್ತೀರ್ಣವನ್ನು ನಾವು ಕಂಡುಹಿಡಿದಂತಾಗುತ್ತದೆ. ಮೊದಲನೆಯದಾಗಿ ಇಲ್ಲಿ ಎ ಆಯತದ ವಿಸ್ತೀರ್ಣ. ಇಲ್ಲಿ ಗಮನಿಸಿ, ಉದ್ದ ಗುಣಿಸು ಅಗಲ ಮಾಡಬೇಕು. ಆಯತದ ವಿಸ್ತೀರ್ಣ ಉದ್ದ ಗುಣಿಸು ಅಗಲವಾಗಿದೆ. ಇಲ್ಲಿ ಉದ್ದವೂ ಕೂಡ ಮೂರು ಮತ್ತು ಅಗಲವೂ ಕೂಡ ಮೂರು ಆಗಿದೆ. ಮೂರು ಗುಣಿಸು ಮೂರು ಮಾಡೋಣ. ಇಲ್ಲಿ ನಾವು ಚಿತ್ರವನ್ನು ಪೆನ್ನಿನಿಂದ ಬಿಡಿಸಿದ್ದೇವೆ. ನೀವು ಫೇರ್ ಬುಕ್ನಲ್ಲಿ ಬಿಡಿಸುವಾಗ ಪೆನ್ಸಿಲ್ನಿಂದ ಈ ಚಿತ್ರವನ್ನು ಬಿಡಿಸಿಕೊಳ್ಳಿ. ಈಗ ಇಲ್ಲಿ ಎ ಆಯತದ ವಿಸ್ತೀರ್ಣ, ಎ ಆಯತದ ವಿಸ್ತೀರ್ಣ ಮೂರು ಗುಣಿಸು ಮೂರು ಮಾಡಬೇಕು. ಉದ್ದ ಗುಣಿಸು ಅಗಲವಾಗಿದೆ. ಆದ್ದರಿಂದ ಮೂರು ಗುಣಿಸು ಮೂರು, ಮೂರು ಮೂರಲೆ ಒಂಬತ್ತು ಮೀಟರ್ ಸ್ಕ್ವೇರ್ ಎಂದು ನಾವು ಬರೆದಿದ್ದೇವೆ. ಈಗ ನಂತರ ಇಲ್ಲಿ ಬಿ ಅನ್ನು ನೋಡಿ. ಬಿ ಇಲ್ಲಿ ಇಲ್ಲಿ ಎರಡು ಉದ್ದ, ಇಲ್ಲಿ ಒಂದು ಅಗಲವಾಗಿದೆ. ಆದ್ದರಿಂದ ನಾವು ಎರಡು ಗುಣಿಸು ಒಂದು ಎಂದು ಬರೆಯಬೇಕು. ಇಲ್ಲಿ ಈ ಚಿತ್ರವನ್ನು ನಾವು ಪುಸ್ತಕದಿಂದಲೇ ಬಿಡಿಸಿದ್ದೇವೆ. ಈ ಚಿತ್ರವನ್ನು ನೀವು ಪುಸ್ತಕವನ್ನು ನೋಡೇ ಬಿಡಿಸಿಕೊಳ್ಳಿ. ಇಲ್ಲಿ ಡಿ ಇರುವಲ್ಲಿ ಒಂದು ಆಯತ, ಇಲ್ಲಿ ಈ ಜಾಗದಲ್ಲಿ ಒಂದು ಆಯತ ಮತ್ತು ಈ ರೀತಿಯಾಗಿ ಕೂಡಿಸಿ ಇಲ್ಲಿ ಒಂದು ಆಯತವನ್ನ ರಚಿಸಲಾಗಿದೆ. ಈಗ ಬಿ ಆಯತದ ವಿಸ್ತೀರ್ಣ ಎರಡು ಗುಣಿಸು ಒಂದು, ಎರಡು ಅಂದ್ರೆ ಎರಡು, ಎರಡು ಮೀಟರ್ ಸ್ಕ್ವೇರ್ ಆಗಿದೆ. ಸಿ ಆಯತದ ವಿಸ್ತೀರ್ಣ, ಸಿ ಆಯತದ ವಿಸ್ತೀರ್ಣವನ್ನ ಗಮನಿಸುವಾಗ ಇಲ್ಲಿ ಎರಡು ಎಂದು ಕೊಟ್ಟಿದ್ದಾರೆ. ಎರಡು ಪ್ಲಸ್ ಈ ಜಾಗದಲ್ಲಿ ಒಂದು ಅಗಲವಿದೆ, ಆದ್ದರಿಂದ ಎರಡು ಪ್ಲಸ್ ಒಂದು ಇಲ್ಲಿ ಮೂರು ಆಗುತ್ತದೆ. ಆದ್ದರಿಂದ ಇಲ್ಲಿ ಇಲ್ಲಿ ನೋಡಿ ಎರಡು ಪ್ಲಸ್ ಒಂದು ಮೂರು, ಇದು ಅಗಲ. ಇಲ್ಲಿ ಈ ರೀತಿಯಾಗಿ ಇಲ್ಲಿ ನಾಲ್ಕು ಎಂದು ಕೊಟ್ಟಿದ್ದಾರೆ. ನಾಲ್ಕು ಎಂದು ಕೊಟ್ಟಾಗ ಇಲ್ಲಿ ಈ ಅಳತೆ ಒಂದು ಮೀಟರ್ ಆಗುತ್ತದೆ. ನಾಲ್ಕು ಪ್ಲಸ್ ಒಂದು ಐದು, ಇದು ಉದ್ದ. ಇಲ್ಲಿ ಎರಡು ಪ್ಲಸ್ ಒಂದು ಮೂರು, ಇದು ಅಗಲ. ಆದ್ದರಿಂದ ಐದು ಗುಣಿಸು ಮೂರು ಎಂದು ನಾವು ಸಿ ಆಯತದ ವಿಸ್ತೀರ್ಣವನ್ನು ಬರೆಯಬೇಕು. ಐದು ಗುಣಿಸು ಮೂರು, ಐದು ಮೂರಲೆ ಹದಿನೈದು ಎಂ ಸ್ಕ್ವೇರ್ ಆಗಿದೆ. ಡಿ ಆಯತದ ವಿಸ್ತೀರ್ಣ ಇಲ್ಲಿ ಒಂದು, ಇಲ್ಲಿ ಅಗಲ ಎರಡು ಬರುತ್ತದೆ. ಆದ್ದರಿಂದ ಎರಡು ಎಂದು ಬರೆದುಕೊಳ್ಳಿ. ಎರಡು ಗುಣಿಸು ಒಂದು, ಎರಡು ಒಂದಲೇ ಎರಡು ಮೀಟರ್ ಸ್ಕ್ವೇರ್ ಆಗಿದೆ. ಈಗ ನಾವು ಈ ಎಲ್ಲ ವಿಸ್ತೀರ್ಣಗಳನ್ನು ಕೂಡಿಸಬೇಕು. ಆದ್ದರಿಂದ ಒಟ್ಟು ವಿಸ್ತೀರ್ಣ ಈಕ್ವಲ್ಸ್ ಟು ವಿಸ್ತೀರ್ಣ ಎ, ವಿಸ್ತೀರ್ಣ ಬಿ, ವಿಸ್ತೀರ್ಣ ಸಿ, ವಿಸ್ತೀರ್ಣ ಡಿ ಇವೆಲ್ಲವನ್ನ ಈಗ ಕೂಡಿಸೋಣ. ಮೊದಲನೆಯದಾಗಿ ಎ ವಿಸ್ತೀರ್ಣ ಒಂಬತ್ತು ಬಂದಿದೆ, ಬಿ ವಿಸ್ತೀರ್ಣ ಎರಡು, ಸಿ ವಿಸ್ತೀರ್ಣ ಹದಿನೈದು, ಡಿ ವಿಸ್ತೀರ್ಣ ಎರಡು ಬಂದಿದೆ. ಈಗ ಇವೆಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ಇಲ್ಲಿ ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಹದಿನೈದು ಪ್ಲಸ್ ಎರಡು ಹದಿನೇಳು, ಹನ್ನೊಂದಕ್ಕೆ ಹದಿನೇಳನ್ನು ಕೂಡಿಸಿದಾಗ ಇಪ್ಪತ್ತೆಂಟು ಚದರ್ ಮೀಟರ್ ಬಂದಿದೆ. ಇದು.